ನಮ್ಮ ಮನೆ ಬೇಕೇ ಬೇಕು, ನೀಡಲೇಬೇಕು, ನೀಡಲೇಬೇಕು, ಮನೆ ನೀಡಲೇಬೇಕು, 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 ನೀಡಲೇಬೇಕು. ನಮ್ಮ ಮನೆ, ನಮ್ಮ ಮನೆ, ನಮ್ಮ ಮನೆ ನೀಡಲೇಬೇಕು, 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 ನೀಡಲೇಬೇಕು. ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಮಹಿಳೆಯರಿಗೆ, ರೈತ ಮಹಿಳೆಯರಿಗೆ. ನಮ್ಮ ಮನೆ, ನಮ್ಮ ಮನೆ, ನಮ್ಮ ಮನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ನಮ್ಮ ಮನೆ, ನಮ್ಮ ಮನೆ, ನಮ್ಮ ಮನೆ, ನಮ್ಮ ಮನೆ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ನಮ್ಮ ಮನೆ, ನಮ್ಮ ಮನೆ, ನಮ್ಮ ಮನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ತಡಿ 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 ತಡಿ. ಇಲ್ಲ ಇಲ್ಲ.
ಗಲಾಟೆ ಬರ್ತಾರೆ, ಒಂದ್ಸತಿ ಅಡ್ಡ ಹಾಕಿಬಿಟ್ಟು ಸಾಕಿಲ್ಲ ವೆಹಿಕಲ್.
ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ.
ನಮ್ಮ ಮನೆ ನಮಗೆ ಬೇಕು, ನಮ್ಮ ಮನೆ ನಮಗೆ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜೈ.
ಹಸಿರು ಸೇನೆಗೆ ಬೇಕೇ ಬೇಕು,
ಜೈ. ನ್ಯಾಯ ಬೇಕು,
ಬೇಕೇ ಬೇಕು.
ನಮ್ಮ ಮನೆ ಬೇಕು. ಜೋರ ಕೂಗಿ.
ಬೇಕೇ ಬೇಕು ನಮ್ಮ ಮನೆ ಬೇಕೇ ಬೇಕು.
ಸಾಕಲ್ಲ.
ಮೇರಾ ಬಿದಲ್.
ಹಲೋ,
ಯಾರು ಕೂಗ್ತಾ ಇಲ್ಲ? ಬೇಕೇ ಬೇಕು, ನಮ್ಮ ಮನೆ ಬೇಕು. ಹೇಳಿ ಹೇಳ್ಸಿ ನೀವು ಇಲ್ಲ ಇನ್ನೊಂದು. ನಮಸ್ಕಾರ ಸರ್.
ಬೇರೆಯವ್ರು ಬಂದು ಮಾಡಬೇಡಿ.
ಮಲ್ಲಿಕಣ.
ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ.
ಸ್ವಲ್ಪ ಮುಂದೆ.
ಮೀಡಿಯಾದವ್ರು ಬಂದ್ಬಿಡ್ತಾರೆ ತಡೀರಿ.
ಕೆಲಸ ಏನಾರ ಮಾಡಿದ್ರೆ ಇದ್ರ ಬಗ್ಗೆ ವಿಧಾನಸೌಧದಲ್ಲಿ ಅಧಿವೇಶನದಲ್ಲಿ ಮುತ್ತಿಗೆ ಹಾಕ್ಬೇಕಾಗುತ್ತೆ. ಕಾರಣ ಈ ಕಾರಣದಲ್ಲಿ ಇವತ್ತು ಹೇಳ್ತಿದ್ದೀನಿ, ಏನ್ ಇಲ್ಲಿ ಇವತ್ತು ಏನ್ ಬಡವರು ಬಂದಿದಾರೋ, ನಮ್ಮ ಬೇಲೂರು ತಾಲೂಕು ಇರ್ಬೋದು, ಹಾಸನ ಕಸ್ಬಾ ಇದಾವೋ, ಅವ್ರು ಏನಾರ ಈ 22ನೇ ತಾರೀಕು ತನಕ ನಾವು ಗಡುವು ಕೊಟ್ಟಿರ್ತೀವಿ. 26ನೇ ತಾರೀಕಿಗೆ ಇವ್ರು ಏನು ಅದ್ರ ಬಗ್ಗೆ ನಮ್ಮ ಕರ್ದು ಏನು ಮಾಡಿಲ್ಲ ಅಂದ್ರೆ, ಗಣರಾಜ್ಯೋತ್ಸವ ಟೈಮಲ್ಲಿ ಮಂತ್ರಿ ಬಂದಾಗ ಆ ಮಂತ್ರಿನ ಗೆರೆಯೋ ಕೆಲಸ ಮಾಡಿ ನಮ್ಮ ನ್ಯಾಯನ ನಾವು ಪಡ್ಕೊಳ್ಳೋ ಅಂತ ಕೆಲಸನ ನಾವು ಮಾಡ್ತೀವಿ.
ನಿಮ್ಮ ಹೆಸರು
ಆಮೇಲೆ ನನ್ನ ಹೆಸರು ರೈತ ಸಂಘ ಜಿಲ್ಲಾಧ್ಯಕ್ಷ ಬಾಬು.
ಏನು ಹೇಳಕ್ ಹೋದ್ರೆ ಆಮೇಲೆ
ಆಮೇಲೆ ಇನ್ನೊಂದು ವಿಚಾರ ಹೇಳ್ತಿದ್ವಿ ಕೇಳಿ, ಬ್ಯಾಂಕ್ನವರು ಎಚ್ಚರಿಕೆಯಾಗಿ ಇರಬೇಕು. ರೈತರನ್ನ ನೋಟಿಸ್ ಕೊಡೋದು, ಜಮೀನ ನಮ್ಮ ಜಮೀನ ಸುತ್ಕೊಂಡು ನೀವು ಏನೋ ಶಾಪಿಗೆ ಸುತ್ಕೊಂಡು ನೀವು ಹೋಗಲ್ಲ.
ಬೆಳೆಗೆ ಸಾಲ ತಗೊಂಡಿದ್ದೀವಿ, ಕೆಲವರು ಯಾವುದೋ ಒಂದು ಅಭಿವೃದ್ಧಿಗೆ ಸಾಲ ತಗೊಂಡಿರ್ತಾರೆ. ಆ ಕಾಪಿ ತೋಟದಲ್ಲಿ ಸಾಲ ತಗೊಂಡಿದ್ರೆ ನೋಟಿಸ್ ಕೊಟ್ಟು ಕೋರ್ಟಿಂದ ಮುಖಾಂತರದಿಂದ ನೀವು ಏನಾರ ಎಚ್ಚರಿಕೆಯನ್ನ ಕೊಡ್ತಿದ್ರೆ ಇದ್ರ ಬಗ್ಗೆ ಯಾವ ಹೋರಾಟ ನಡೆಯುತ್ತೆ ಅನ್ನೋದು ಇವತ್ತು ಸ್ವಲ್ಪ ಸ್ವಲ್ಪ ಜನ ನಾವು ಬರ್ತಿದ್ದೀವಿ. ಎಲ್ಲ ರೈತರಲ್ಲಿ ಜಿಲ್ಲೆನ ಗಡುನ ಕೊಟ್ಟು ಎಲ್ಲರೂ ಇಲ್ಲೇ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೆ ಅಡಿಗೆ ಮಾಡ್ಕೊಂಡು ಅನಾದಿಷ್ಟ ಕಾಲ ಕೂರ್ಬೇಕಾಗುತ್ತೆ. ಈ ಮನೇನ ಸದ್ಯದಲ್ಲಿ ನಮಗೆ ಏನು 73 ಜನ ಬೀರ್ನಳ್ಳಿ ಕೆರೆಯಲ್ಲಿ ವಾಸ ಇದ್ದಾರೆ, ಅವ್ರು ಏನಾರ ಮನೆ ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಏನು ಅಂಬೇಡ್ಕರ್ ನಗರ ಬೇಲೂರು ತಾಲೂಕಲ್ಲಿ ಬಂಟೆನಹಳ್ಳಿಲಿ 400 ಒಕ್ಲನ್ನ ಜಾತಿ ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನೋ ಜನ ಇರೋದ್ರಿಂದ ಏನೇನೋ ಮಾತಾಡ್ತಾರದ ಮಾತಾಡಿದ್ರೆ ಅವ್ರನ್ನ ನಾಲಿಗೆನ ಕಟ್ ಮಾಡ್ಬೇಕಾಗುತ್ತೆ ಅಲ್ಲಿ ಬಂದು ಬೇಲೂರಿಗೆ ನಾವು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋದ್ರಿಂದ ಇವತ್ತೆಲ್ಲರೂ ಹೋರಾಟ ಮಾಡ್ತಾರೋದು. ಇವತ್ತು ಆಶ್ರಯ ಯೋಜನೆ ಕೇಳ್ತಾರೋದು ನಾವು, ನಾವೇನು ಬೇರೆ ಏನು ಕೇಳ್ತಾ ಇಲ್ಲ. ಬಡವರು 40-45 ವರ್ಷದಿಂದ ಆಸ್ಪತ್ರೆಯಲ್ಲಿ ವಾಸ ಇದ್ದು ಅಲ್ಲೇನು ಕೋರ್ಟಿಂದ ಅವ್ರಿಗೆ ಡಿಕ್ಲೇರ್ ಆಗಿ ಕೋರ್ಟಲ್ಲಿ ಬಡವ್ರ ಪರವಾಗಿನ ಮನೆ ಆಗಿದ್ರು ದಬ್ಬಾಳಿಕೆನ ಮಾಡಿಸಿ ಜನನ ಹೆದರಿಕೆ ಕೊಡ್ತಾವ್ರೆ. ಇದು ಹುಷಾರಾಗಿರ್ಬೇಕು. ಇಲ್ಲ ಅಂದ್ರೆ ಬೇಲೂರು ತಾಲೂಕಿಗೆ ಹಾಸನ ಜಿಲ್ಲಾ ರೈತ ಸಂಘ ಅಲ್ಲಿಗೆ ಸದ್ಯದ ಕೆಲಸ ಏನಾರ ಮಾಡಿದ್ರೆ ಇದ್ರ ಬಗ್ಗೆ ವಿಧಾನಸೌಧದಲ್ಲಿ ಅಧಿವೇಶನದಲ್ಲಿ ಮುತ್ತಿಗೆ ಹಾಕ್ಬೇಕಾಗುತ್ತೆ. ಕಾರಣ ಈ ಕಾರಣದಲ್ಲಿ ಇವತ್ತು ಹೇಳ್ತಿದ್ದೀನಿ, ಏನು ಇಲ್ಲಿ ಇವತ್ತು ಏನು ಬಡವರು ಬಂದಿದಾರೋ ನಮ್ಮ ಬೇಲೂರು ತಾಲೂಕು ಇರ್ಬೋದು, ಹಾಸನ ಕಸ್ಬಾ ಇದ್ದೇವೋ, ಅವ್ರು ಏನಾರ ಈ 22ನೇ ತಾರೀಕು ತನಕ ನಾವು ಗಡುವು ಕೊಟ್ಟಿರ್ತೀವಿ. 26ನೇ ತಾರೀಕಿಗೆ ಇವ್ರು ಏನು ಅದ್ರ ಬಗ್ಗೆ ನಮಗೆ ಕರ್ದು ಏನು ಮಾಡಿಲ್ಲ ಅಂದ್ರೆ ಗಣರಾಜ್ಯೋತ್ಸವ ಟೈಮಲ್ಲಿ ಮಂತ್ರಿ ಬಂದಾಗ ಆ ಮಂತ್ರಿನ ಗೆರೆಯೋ ಕೆಲಸ ಮಾಡಿ ನಮ್ಮ ನ್ಯಾಯನ ನಾವು ಪಡ್ಕೊಳ್ಳೋ ಅಂತ ಕೆಲಸನ ನಾವು ಮಾಡ್ತೀವಿ.
ನಿಮ್ಮ ಹೆಸರು
ಆಮೇಲೆ ನನ್ನ ಹೆಸರು ರೈತ ಸಂಘ ಜಿಲ್ಲಾಧ್ಯಕ್ಷ ಬಾಬು.
ಏನು ಹೇಳಕ್ ಹೋದ್ರೆ ಆಮೇಲೆ?
ಆಮೇಲೆ ಇನ್ನೊಂದು ವಿಚಾರ ಹೇಳ್ತಿದ್ವಿ ಕೇಳಿ, ಬ್ಯಾಂಕ್ನವರು ಎಚ್ಚರಿಕೆಯಾಗಿ ಇರಬೇಕು. ರೈತರನ್ನ ನೋಟಿಸ್ ಕೊಡೋದು, ಜಮೀನ ನಮ್ಮ ಜಮೀನ ಸುತ್ಕೊಂಡು ನೀವು ಏನೋ ಶಾಪಿಗೆ ಸುತ್ಕೊಂಡು ನೀವು ಹೋಗಲ್ಲ. ಬೆಳೆಗೆ ಸಾಲ ತಗೊಂಡಿದ್ದೀವಿ, ಕೆಲವರು ಯಾವುದೋ ಒಂದು ಅಭಿವೃದ್ಧಿಗೆ ಸಾಲ ತಗೊಂಡಿರ್ತಾರೆ. ಆ ಕಾಪಿ ತೋಟದಲ್ಲಿ ಸಾಲ ತಗೊಂಡಿದ್ರೆ ನೋಟಿಸ್ ಕೊಟ್ಟು ಕೋರ್ಟಿಂದ ಮುಖಾಂತರದಿಂದ ನೀವು ಏನಾರ ಎಚ್ಚರಿಕೆಯನ್ನ ಕೊಡ್ತಿದ್ರೆ ಇದ್ರ ಬಗ್ಗೆ ಯಾವ ಹೋರಾಟ ನಡೆಯುತ್ತೆ ಅನ್ನೋದು ಇವತ್ತು ಸ್ವಲ್ಪ ಸ್ವಲ್ಪ ಜನ ನಾವು ಬರ್ತಿದ್ದೀವಿ. ಎಲ್ಲ ರೈತರಲ್ಲಿ ಜಿಲ್ಲೆನ ಗಡುನ ಕೊಟ್ಟು ಎಲ್ಲರೂ ಇಲ್ಲೇ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೆ ಅಡಿಗೆ ಮಾಡ್ಕೊಂಡು ಅನಾದಿಷ್ಟ ಕಾಲ ಕೂರ್ಬೇಕಾಗುತ್ತೆ. ಈ ಮನೇನ ಸದ್ಯದಲ್ಲಿ ನಮಗೆ ಏನು 73 ಜನ ಬೀರ್ನಳ್ಳಿ ಕೆರೆಯಲ್ಲಿ ವಾಸ ಇದ್ದಾರೆ, ಅವ್ರು ಏನಾರ ಮನೆ ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಏನು ಅಂಬೇಡ್ಕರ್ ನಗರ ಬೇಲೂರು ತಾಲೂಕಲ್ಲಿ ಬಂಟೆನಹಳ್ಳಿಲಿ 400 ಒಕ್ಲನ್ನ ಜಾತಿ ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನೋ ಜನ ಇರೋದ್ರಿಂದ ಏನೇನೋ ಮಾತಾಡ್ತಾರದ ಮಾತಾಡಿದ್ರೆ ಅವ್ರನ್ನ ನಾಲಿಗೆನ ಕಟ್ ಮಾಡ್ಬೇಕಾಗುತ್ತೆ ಅಲ್ಲಿ ಬಂದು ಬೇಲೂರಿಗೆ ನಾವು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರೋದ್ರಿಂದ ಇವತ್ತೆಲ್ಲರೂ ಹೋರಾಟ ಮಾಡ್ತಾರೋದು. ಇವತ್ತು ಆಶ್ರಯ ಯೋಜನೆ ಕೇಳ್ತಾರೋದು ನಾವು, ನಾವೇನು ಬೇರೆ ಏನು ಕೇಳ್ತಾ ಇಲ್ಲ. ಬಡವರು 40-45 ವರ್ಷದಿಂದ ಆಸ್ಪತ್ರೆಯಲ್ಲಿ ವಾಸ ಇದ್ದು ಅಲ್ಲೇನು ಕೋರ್ಟಿಂದ ಅವ್ರಿಗೆ ಡಿಕ್ಲೇರ್ ಆಗಿ ಕೋರ್ಟಲ್ಲಿ ಬಡವ್ರ ಪರವಾಗಿನ ಮನೆ ಆಗಿದ್ರು ದಬ್ಬಾಳಿಕೆನ ಮಾಡಿಸಿ ಜನನ ಹೆದರಿಕೆ ಕೊಡ್ತಾವ್ರೆ. ಇದು ಹುಷಾರಾಗಿರ್ಬೇಕು. ಇಲ್ಲ ಅಂದ್ರೆ ಬೇಲೂರು ತಾಲೂಕಿಗೆ ಹಾಸನ ಜಿಲ್ಲಾ ರೈತ ಸಂಘ ಅಲ್ಲಿಗೆ ಸದ್ಯ.
ಬೇರೆಯವ್ರಿಗೊಂದು ನಮ್ಗೊಂದು ಮಾಡಿ,
ಅಲ್ಲಿ ಹೋಗಿ ಮಾಡ್ಬೇಕಂತ
ಒಬ್ರಿಗೊಬ್ರಿಗೆ ಮಾಡಬೇಡಿ.
ಆತರ ನೀವೇ ಬಂದಿದ್ದು.
ಮಲ್ಲಿಕಣ.
ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ.
ಸ್ವಲ್ಪ ಮುಂದೆ.
ಮೀಡಿಯಾದವ್ರು ಬಂದ್ಬಿಡ್ತಾರೆ ತಡೀರಿ.
ತಾಳಿ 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 ತಾಳಿ. ಇಲ್ಲೇ ಇಲ್ಲೇ.
ಬರ್ತಾರೆ, ಒಂದ್ಸತಿ ಅಡ್ಡ ಹಾಕಿಬಿಟ್ಟು ಸಾಕಿಲ್ಲ ವೆಹಿಕಲ್.
ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ
ನಮ್ಮ ಮನೆ ನಮಗೆ ಬೇಕು, ನಮ್ಮ ಮನೆ ನಮಗೆ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು,
ಜೈ, ಜೈ, ನ್ಯಾಯ ಬೇಕು,
ಬೇಕೇ ಬೇಕು,
ನಮ್ಮ ಮನೆ ಬೇಕು. ಜೋರಾಗಿ ಕೂಗಿ.
ಬೇಕೇ ಬೇಕು ಅಂದ್ರೆ ನಮ್ಮ ಮನೆ ಬೇಕೇ ಬೇಕು.
ಸಾಕಲ್ಲ.
अच्छा ಮೇರಾ ಬಿದಾಲ್.
ಹಲೋ.
ಯಾರು ಕೂಗ್ತಾ ಇಲ್ಲ? ಬೇಕೇ ಬೇಕು, ನಮ್ಮ ಮನೆ ಬೇಕು. ಹೇಳಿ, ಹೇಳಿಸಿ ನೀವು ಇಲ್ಲ. ನಮಸ್ಕಾರ ಸರ್.